ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ sindhura. ನಿಮ್ಗೆಲ್ಲ ಗೊತ್ತೇ ಇದೆ, power TV mannina maga ಕಾರ್ಯಕ್ರಮದ ಮೂಲಕ ನಾಡಿನ ಪ್ರಗತಿಪರ ರೈತರನ್ನ ಪರಿಚಯ ಮಾಡ್ತಾ ಬರ್ತಾ ಇದೀವಿ. ಅನೇಕ ಪ್ರಶಸ್ತಿಗಳಿಗೆ ಅವರು ಭಾಜನರಾಗಿದ್ದಾರೆ.
ಹೆಸರು ಡಾಕ್ಟರ್ ಬಸವರಾಜ ಚಂದ್ರಪ್ಪ ನಾವಿ. ಊರು ಸುಗ್ಗನಹಳ್ಳಿ, ಶಿರಾಹಟ್ಟಿ ತಾಲೂಕು, ಗದಗ ಜಿಲ್ಲೆ. ವಿದ್ಯಾಭ್ಯಾಸ ಸಿವಿಲ್ ಇಂಜಿನಿಯರಿಂಗ್ ಡಿಪ್ಲೊಮೊ. ಪ್ರವೃತ್ತಿ ಸಾವಯವ ಕೃಷಿ. ಕಡಿಮೆ ನೀರು ಬಳಸಿ ಹೆಚ್ಚು ಇಳುವರಿ ಪಡೆಯುವುದು ಹೇಗೆ ಎಂದು ಇಡೀ ಗದಗ ಜಿಲ್ಲೆಗೆ ತೋರಿಸಿಕೊಟ್ಟವರು ಇವರು. ಡಾಕ್ಟರ್ ಬಸವರಾಜಪ್ಪ ಕೃಷಿಯ ವಿಷಯದಲ್ಲಿ ಅಕ್ಷರಶಃ ಸಂಶೋಧಕರೇ ಆಗಿದ್ದಾರೆ. ತಮ್ಮ ಜಮೀನಿನಲ್ಲಿ ಅವರು ಮಾಡಿದ ಪ್ರಯೋಗವೇ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಕುಸುಗನಹಳ್ಳಿಯ ಒಣಭೂಮಿ ಕೆಂಪು ಮಣ್ಣಿನಲ್ಲಿ ರೇಷ್ಮೆ ಕೃಷಿ ಮಾಡುತ್ತಿದ್ದಾರೆ. ಎಲ್ಲಾ ಕಡೆ ಹಿಪ್ಪು ನೇರಳೆ ಗಿಡಗಳಿದ್ರೆ ಡಾಕ್ಟರ್ ಬಸವರಾಜ್ ಚಂದ್ರಪ್ಪ ಅವರ ಜಮೀನಿನಲ್ಲಿ ಹಿಪ್ಪು ನೇರಳೆ ಮರಗಳಿವೆ. ಕಡಿಮೆ ನೀರು ಬಳಸಿ ಹೆಚ್ಚು ಇಳುವರಿ ಕೊಡುವ ಹಿಪ್ಪು ನೇರಳೆ ತಳಿಯಿದು. ಇದಲ್ಲದೆ ತಮ್ಮ ಜಮೀನಿನಲ್ಲಿ ಅಲ್ಪೋಸ್ಥಳೀಯ ಮಾವು, ತೆಂಗು ಹಾಗೂ ಕ್ರಿಕೆಟ್ ಬಾಲ್ನಂತಹ ಸಪೋಟ ಬೆಳೆಸಿದ್ದಾರೆ. ಇದಲ್ಲದೆ ಹೀರೆಕಾಯಿ, ತೊಂಡೆಕಾಯಿ, ಆಲಸಂದೆ, ಸೌತೆಕಾಯಿ ಮೊದಲಾದ ತರಕಾರಿಗಳ ಜೊತೆಗೆ ಬಾಳೆ ಬೆಳೆಸಿದ್ದಾರೆ. ತಾವೇ ಎರೆಗೊಬ್ಬರ ಉತ್ಪಾದನೆ ಮಾಡಿ ಅದನ್ನೇ ಜಮೀನಿಗೆ ಬಳಸುತ್ತಾರೆ. ಡಾಕ್ಟರ್ ಬಸವರಾಜ್ ಚಂದ್ರಪ್ಪ ಅವರ ಜಮೀನು ಇರುವುದು ಕಪ್ಪತಗುಡ್ಡದ ಬುಡದಲ್ಲಿ. ಈ ಮಣ್ಣಿನಲ್ಲಿ ಮ್ಯಾಂಗನೀಸ್ ಪ್ರಮಾಣ ಹೆಚ್ಚಾಗಿದೆ. ಹಾಗಾಗಿ ಈ ಜಮೀನಿನ ಮೇಲೆ ಗಣಿಗಾರಿಕೆಯವರಿಗೆ ಯಾವಾಗಲೂ ಕಣ್ಣು. ಆದರೆ ಬಸವರಾಜಪ್ಪ ಎಂದೂ ತಮ್ಮ ಜಮೀನಿನಲ್ಲಿ ಭೂತಾಯಿಯ ಒಡಲು ಬಗೆಯುವುದಕ್ಕೆ ಅವಕಾಶ ಕೊಟ್ಟಿಲ್ಲ. ಇವರ ಈ ಕೃಷಿ ಕಾಯಕವನ್ನ ಮೆಚ್ಚಿ ಹಲವು ಸಂಘ ಸಂಸ್ಥೆಗಳು ಮತ್ತು ಕೃಷಿ ಇಲಾಖೆ ಇವರಿಗೆ ಕೃಷಿ ಪಂಡಿತ, ಕಾಯಕರತ್ನ ಮೊದಲಾದ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದೆ.
ನೂರಾರು ಸಾವಿರಾರು ರೈತರಿಗೆ ಇವರು ಟ್ರೈನಿಂಗ್ ಅನ್ನ ಕೂಡ ಕೊಡ್ತಾರೆ. ಬಹಳ ವಿಶಿಷ್ಟವಾಗಿ ಕೃಷಿಯನ್ನ ಮಾಡಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತೀನಿ. ಸರ್ ನಮಸ್ಕಾರ ರೀ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ನಿಮ್ಮ ಬಗ್ಗೆ ಒಂದು ಕಿರು ಪರಿಚಯ ಮಾಡ್ಕೊಡ್ರಿ.
ನಾನು ಓದಿದ್ದು ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮಾ ಪದವೀಧರ. ನನ್ನ ವಿದ್ಯಾಭ್ಯಾಸದ ನಂತರ ನಾನು ನಮ್ಮ ಶಿರಹಟ್ಟಿ PWDಯಲ್ಲಿ ಆ್ಯಸ್ ಎ ಜೂನಿಯರ್ ಇಂಜಿನಿಯರ್ ಅಂತ ಕೆಲಸ ಮಾಡಿದೆ. ಅವರು ಡೈಲಿ ವೇಜಸ್ ಬಂದ್ ಮಾಡಿದರು. ಮತ್ತು ಬೆಳಗಾವಿ ಪ್ರೈವೇಟ್ ಕಂಪ್ನಿ ಒಳಗೆ 5 ವರ್ಷಗಳ ಕಾಲ ಸೇವೆ ಸಲ್ಲಿಸಿದೆ. ಆದರೆ ಅವರು ಕೊಡುವಂಥ ಸಂಭಾವನೆ ನನ್ನ ಕುಟುಂಬದ ನಿರ್ವಹಣೆಗೆ ಸಾಲ್ತಿರಲಿಲ್ಲ. ಹಾಗಾಗಿ ಅಲ್ಲಿ ಕಂಪ್ನಿಗೆ ರಾಜೀನಾಮೆಯನ್ನು ಕೊಟ್ಟು ಮರಳಿ ಸ್ವಗ್ರಾಮ ಸುಗನಹಳ್ಳಿ ನನ್ನ ಕ್ಷೇತ್ರಕ್ಕೆ ಬಂದು ಹಿರಿಯರಿಂದ ಬಂದಂಥ ಕೇವಲ 2.5 ಎಕರೆ ಕ್ಷೇತ್ರದಲ್ಲಿ ನಾನು ಕೃಷಿ ಕಾಯಕವನ್ನು ಆರಂಭಿಸಿದೆ. ಕೃಷಿ ಕಾಯಕವನ್ನು ಆರಂಭಿಸುವ ಪೂರ್ವದಲ್ಲಿ ತೋಟಗಾರಿಕೆ ಇಲಾಖೆ ಅಧಿಕಾರಿ ಸುರೇಶ್ ಕುಂಬಾರ್ ಸಾಹೇಬರು ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳು, ರೇಷ್ಮೆ ಇಲಾಖೆ, ಎಲ್ಲ ಪಶುಸಂಗೋಪನೆ, ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಭೇಟಿಯಾಗಿ ಮಾರ್ಗದರ್ಶನ ತಗೊಂಡು ನನಗೆ ಪ್ರತಿ ದಿವಸ ಆದಾಯ ಬರಬೇಕು, ಪ್ರತಿ ವಾರ ಆದಾಯ ಬರಬೇಕು, ಪ್ರತಿ ತಿಂಗಳ ಆದಾಯ ಬರಬೇಕು, ಪ್ರತಿ ವಾರ್ಷಿಕ ಈ ಥರದ ತಾಂತ್ರಿಕತೆಯನ್ನು ಅಳವಡಿಸಬೇಕು. ಯಾಕಂದ್ರೆ ನನ್ನ ಸ್ನೇಹಿತರೆಲ್ಲ ಡಿಪ್ಲೊಮಾ ಮುಗಿಸ್ಕೊಂಡು out of state, out of ಕಂಟ್ರಿಗೆ ಹೋಗಿದ್ರು. ನನಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಅವ್ರು ತೆಗೆದುಕೊಳ್ಳುವಂಥ ಸಂಭಾವನೆಯನ್ನು ನಾನು ನನ್ನ ಕ್ಷೇತ್ರದೊಳಗನ ಇಲ್ಲೇ ನಾನು ತಗೋಬೇಕು, ನಾಲ್ಕಾರು ಜನರಿಗೆ ಕೆಲಸ ಕೊಡಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಎಲ್ಲ ಮಾರ್ಗದರ್ಶನ ತಗೊಂಡು ಅವರ ಒಂದು ಮಾರ್ಗದರ್ಶನ ಪ್ರಕಾರ ಸತತ 5 ವರ್ಷಗಳ ಕಾಲ ನಾನು ಬೇರೆ ಬೇರೆ ಕ್ರಾಪನ್ನು ಮಾಡಿದೆ. ಅಂದ್ರೆ 1 ಎಕರೆ ರೇಷ್ಮೆ ಮೊದಲು ಮಾಡಿದ್ದು, ನಂತರ 1 ಎಕರೆ ಬಾಳೆ, ಅರ್ಧ ಎಕರೆ ಬೀಜೋತ್ಪಾದನೆ, ಬೆಂಡಿ ಸೀಡ್ಸು, ಸವತಿ ಸೀಡ್ಸು, ಸನ್ಫ್ಲವರ್ ಸೀಡ್ಸು ಈ ಥರದ್ದು. ಮತ್ತು ನನಗೆ ಸಾಕಷ್ಟು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದ ಪ್ರಶಸ್ತಿಗಳು ಬಂದವು. ಕಳೆದ ತಿಂಗಳ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಇಂಟರ್ನ್ಯಾಷನಲ್ ಕಲ್ಚರ್ ರಿಸರ್ಚ್ ಯೂನಿವರ್ಸಿಟಿ ತಮಿಳ್ನಾಡಿನಿಂದ. ಹಾಗಾಗಿ ಇವತ್ತು ನನಗೆ ಬೇರೆ ಬೇರೆ ರಿಸರ್ಚ್ ಪರ್ಸನ್ ಆಗಿ ನಾನು ಡಿಪಾರ್ಟ್ಮೆಂಟ್ನವರು, NGOದವರು ಬೇರೆ ಬೇರೆ ರಾಜ್ಯಕ್ಕೂ ಸಹಿತ ಕರೆಸ್ತಾರೆ, ಹೋಗಿರ್ತೀನಿ.
ಓಕೆ, ಇಲ್ಲಿ ಏನೇನೋ ಬೀಜಗಳೆಲ್ಲ ಇಟ್ಟಿದ್ದೀರಿ, ಮತ್ತೆ ಇನ್ನು ಏನೋ ಹಿಂಡಿ ಹಿಟ್ಟಲ್ಲಿ ಇಟ್ಟಿದ್ದೀರಿ.
ಹ್ಞೂ,
ಇದ್ರ ಬಗ್ಗೆ ನಂಗೆ ಒಂಚೂರು ತಿಳಿಸ್ಕೊಡ್ತೀರಾ?
Okay madam. ಇವತ್ತು ನಾವು ರೈತರು ಏನು ಮಾಡ್ತಾ ಇದ್ದೀವಿ ಅಂದ್ರೆ, ರೈತರು ನಾವು ಅನ್ನದಾತರು, ಆದರೆ ವಿಷದಾತರು. ಭೂಮಿಗೆ ವಿಷ ಹಾಕುವುದರ ಮೂಲಕ, ಅಂದ್ರೆ ರಸಾಯನ, ಕೆಮಿಕಲ್ಲು, ಫರ್ಟಿಲೈಸರ್ ಹಾಕಿ, ಅಂದ್ರೆ DAP, MOP, single super phosphate, endosulfan ಈ ಥರದ ಕೆಮಿಕಲನ್ನು ಹೊಡೆದು ಹೊಡೆದು ಭೂಮಿಯಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳನ್ನು, ಎರೆಹುಳುಗಳನ್ನು ಮತ್ತು ಜೀವಜಂತುಗಳನ್ನು ನಾಶ ಮಾಡುವುದರ ಜೊತೆಗೆ ಇಡೀ ಜೀವ ಸಂಕುಲನ ಬಲಿ ತಗೊಳಕತ್ತಾರೆ. ಹಾಗಾಗಿ ಇವತ್ತ ಅದರ ಪರ್ಯಾಯ ಮಾರ್ಗ, ಭೂಮಿ ಜೀವಂತಿಕೆ ಉಳಿಬೇಕು, ಮುಂದಿನ ಮಕ್ಕಳಿಗೆ ಭೂಮಿ ಜೀವಂತವಾಗಿ ಉಳಿಬೇಕು ಮತ್ತು ವಿಷಮುಕ್ತವಾದ ಆಹಾರವನ್ನ ಕೊಡಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಇವೆಲ್ಲ ಜೈವಿಕ ಕೀಟನಾಶಕಗಳನ್ನ ನಾನು ಮಾಡಿದ್ದೀನಿ. ಅಂದ್ರೆ ಇವು ಬೇರೆ ಬೇರೆ ಒಂದೊಂದು ರೋಗಕ್ಕೆ ಒಂದೊಂದು ಜೈವಿಕ ಕೀಟನಾಶಕಗಳು ಏನು ಅಂದ್ರೆ ಜೀವಾಮೃತ, ಪಂಚಗವ್ಯ, ಸಸ್ಯಜನ್ಯ ಕೀಟನಾಶಕ, ಎರೆಜಲ, ನಿಮ್ಮಾಸ್ತ್ರ, ಬ್ರಹ್ಮಾಸ್ತ್ರ, ಅಗ್ನಿಅಸ್ತ್ರ, ಸಾವಯವ ಯೂರಿಯಾ, ಸಾವಯವ DAP compost, ಅಣುಜೀವಿ ಗೊಬ್ಬರ, ತಿಪ್ಪಿ ಗೊಬ್ಬರದ ಮೌಲ್ಯವರ್ಧನೆ, ಬೇವಿನ ಹಿಂಡಿ, ಆಮೇಲೆ ಅಜೋಲಾ, ಈ ತರದ
ಈ ಜೀವ ಚೈತನ್ಯ ಪಾನೀಯ ಅಂದ್ರೆ ಏನು?
ಜೀವ ಚೈತನ್ಯ ಪಾನೀಯ ಅಂದ್ರೆ ಮೇಡಮ್ ಅದು ಒಂದು ಬೆಳೆಗಳಿಗೆ ಬೆಳೆ ಪ್ರಚೋದಕವಾಗಿ ಟಾನಿಕ್ ರೂಪದೊಳಗ ಕಾರ್ಯ ಅಂದ್ರೆ ಹೂವು ಕಾಯಿ ಮೂ ಪುದರ್ಲಾರ್ದ ಬೆಳೆಗಳಿಗೆ ಪ್ರಚೋದನೆಯನ್ನ ಕೊಡ್ತೈತಿ.
ಹೆಂಗ್ ಮಾಡ್ತೀರಿ ಅದು? ಹ್ಮ್ ಹ್ಮ್ ಹ್ಮ್
ಅದಕ್ಕ ಒಂದು 5 ಲೀಟರ್ ಗೋಮೂತ್ರ, 1 kg ದೇಶಿ ಆಕಳ ಸೆಗಣಿ, ಮತ್ತು ಅರ್ಧ kg ದೇಶಿ ಆಕಳದ ತುಪ್ಪ, 1 ಲೀಟರ್ ಮಜ್ಜಿಗೆ, 1 ಲೀಟರ್ ಮೊಸರು, ಒಂದು ಅರ್ಧ ಡಜನ್ ಕಳುತು ಬಾಳೆಹಣ್ಣು, ಮತ್ತು ಒಂದು ಎಳನೀರು, ಈ ಥರದ ಅವನ್ನ ಎಲ್ಲ ಆರ್ಗ್ಯಾನಿಕ್ ಒಳಗೆ ಬೆಳೆದಂಥ ಪ್ರಾಡಕ್ಟನ್ನು ಹಾಕಿ ರೆಡಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
15 ದಿವ್ಸಕ್ಕೆ ರೆಡಿ ಆಕೈತಿ. ತಯಾರಾದಂಥ ಈ ಒಂದು ಜೀವಚೇತನ ಇದನ್ನ ಪಾನೀಯನ್ನ ನಾವು ಬೆಳೆಗಳಿಗೆ ಸ್ಪ್ರೇ ಮಾಡೋದ್ರಿಂದ ಗುಣಮಟ್ಟದೊಳಗ, ಬಣ್ಣದೊಳಗ, ರುಚಿಯೊಳಗ ಟೇಸ್ಟ್ ಆಗಿರ್ತೈತಿ ಮತ್ತು ಬಹಳ ದಿನ ಇಟ್ಟರು ಕೆಡಲಾರ್ದಂಗೆ ಗುಣವನ್ನ ಅದು ಕೊಡ್ತೈತಿ.
ಹ್ಮ್ ಈ ಅಣುಜೀವಿ ಗೊಬ್ಬರ ಅಂತ ಇದೆಯಲ್ಲ, ಅದೇನದು?
ಅಣುಜೀವಿ ಗೊಬ್ಬರ ಅಂದ್ರ ಇದು ಒಂದು ಬೆಳೆಗಳ ದೇಹದ ಬೆಳವಣಿಗೆ ಬೇಕಾಗ್ತಕ್ಕಂಥ ಎಲ್ಲ ಪೋಷಕಾಂಶವನ್ನು ಕೊಡಬಲ್ಲ ಅದ್ಭುತ ಶಕ್ತಿ ಅದರೊಳಗೈತಿ.
ಹಾ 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 ಹ್ಮ್
ಅದನ್ನ ತಯಾರು ಮಾಡುವಂಥದ್ದು ಹೆಂಗಂತಂದ್ರ, ಈಗ ಒಂದು ಭೂಮಿಯೊಳಗ ಒಂದು 5 ಫೂಟ್ ಉದ್ದ, 5 ಫೂಟ್ ಅಗಲ, 2 ಫೂಟ್ ಆಳದ ತೆಗ್ಗು ಮಾಡಿ ಅದಕ್ಕ 1 ಕ್ವಿಂಟಲ್ ಫಲವತ್ತಾದ ದೇಶಿ ಆಕಳ ಸೆಗಣಿಯನ್ನ ಹಾಕಬೇಕು.
ಹ್ಮ್ ಹ್ಮ್
ಮತ್ತೆ ಒಂದು 100 ಗ್ರಾಮ್ ಕೋಳೆ ಮಟ್ಟದ ಕವಚದ ಪುಡಿ, ಮತ್ತೆ ಒಂದು 100 ಗ್ರಾಮ್ ಕೋಳೆ ಮಟ್ಟದ ಕವಚದ ಸಿಪ್ಪೆ ಸಿಪ್ಪೆ ಸಿಪ್ಪೆ, ಮತ್ತೆ ಒಂದು 100 ಗ್ರಾಮ್ ಜಲ್ಲಿ ಪೌಡರ್, ಮತ್ತೆ ಒಂದು 100 ಗ್ರಾಮು ಕಾಂಪೋಸ್ಟ್ ಕಲ್ಚರ್ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಪಿಟ್ನೊಳಗೆ ಹಾಕಿ 1.5 ತಿಂಗಳ ಆದ ನಂತರ ತೆಗೆದಾಗ ನಾಶಿ ಪುಡಿ ಹಂಗೆ ಈ ಥರ ಗೊಬ್ಬರ ಆಕೈತಿ.
ಹ್ಮ್ ಕೋಳಿ ಮೊಟ್ಟೆ ಸಿಪ್ಪೆದು ಪುಡಿ. ಹಾ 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 ಹ್ಮ್ ಹ್ಮ್ ಹ್ಮ್
ಇದನ್ನ 40 kg 1 quintal ಹಾಕಿದ್ರೆ 40 kg ಆಕೈತಿ. ಅದನ್ನ ನಾವು ಬೆಳೆಗಳಿಗೆ, ಎಲ್ಲಾ ಬೆಳೆಗಳಿಗೂ ಒಂದು ಊಟದ ಉಪ್ಪಿನಕಾಯಿ ಇರ್ತದಲ್ಲ ಆ ಥರ ಒಂದು ಎಕರೆಗೆ ಒಂದೊಂದು ನಮ್ಮ ಎರೆಹುಳ ಗೊಬ್ಬರದೊಳಗೆ ಅಥವಾ ತಿಪ್ಪಿ ಗೊಬ್ಬರದೊಳಗೆ ಒಂದೊಂದು kgನ ನಾವು ಅದನ್ನ ಮಿಕ್ಸ್ ಮಾಡಿ ಕೊಡೋದ್ರಿಂದ ಎಲ್ಲ ಪೋಷಕಾಂಶವನ್ನು ಕೊಟ್ಟಂಗಾಗ್ತದೆ.
ಸರಿ ಸರ್, ಹಾಗಾದ್ರೆ ಮುಂದೆ ತೋಟಕ್ಕೆ ಹೋಗೋಣಲ್ಲ?
ಬರ್ರಿ ಮೇಡಮ್. ಹೌದು, ಇದು ಎರೆಹುಳ ಗೊಬ್ಬರ ಘಟಕ. 2 ಗುಂಟೆ ಕ್ಷೇತ್ರದೊಳಗೆ ಸುಮಾರು ಒಂದು 20 ಎರೆಹುಳ ತೊಟ್ಟಿಗಳನ್ನು ಮಾಡಿದ್ದೀನಿ. ಒಂದು ತೊಟ್ಟಿ 20 ಫುಟ್ ಉದ್ದ, 3 ಫುಟ್ ಅಗಲ, 2.5 ಫುಟ್ ಆಳದ ತೊಟ್ಟಿ. ಇದಕ್ಕೆ ಲೇಯರ್ ಬೈ ಲೇಯರ್ ಅಂದ್ರೆ ಕೃಷಿ ತ್ಯಾಜ್ಯಗಳನ್ನು, ನೀರು ಹಿಡಿಯುವಂಥ ಗಟ್ಟಿ ಪದಾರ್ಥಗಳನ್ನು ತಳಕ ಒಂದು ಲೇಯರ್ ಹಾಕೋದು, ಅದರ ಮೇಲೆ ಸಗಣಿ ರೆಡಿ ಹಾಕೋದು, ನಂತರ ಹಸಿರೆಲೆ ತಪ್ಪಲುಗಳನ್ನು ಹಾಕೋದು, ಅದರ ಮೇಲೆ ಮತ್ತೆ ಸಗಣಿ ರೆಡಿ ಹಾಕೋದು, ಮತ್ತೆ ದನದ ತಿಂದಂಥ ಉಳಿಕೆ ಅಥವಾ ಕಣದಲ್ಲಿ ಉಳಿದಂಥ ಉಳಿಕೆಯನ್ನು ವೇಸ್ಟೇಜ್ ಅಂತ ಏನು ಇರ್ತೈತಲ್ಲ ಅದನ್ನು ಒಂದು ಲೇಯರ್ ಹಾಕೋದು, ಮತ್ತೆ ಸಗಣಿ ರೆಡಿ ಹಾಕೋದು. ಹಂಗೆ ಹಂತ ಹಂತವಾಗಿ ನಮ್ಮಲ್ಲಿ ಯಾವುದು ವೇಸ್ಟ್ ಕೃಷಿ ತ್ಯಾಜ್ಯ ಇರ್ತೈತಿ ಅದನ್ನು ಲೇಯರ್ ಬೈ ಲೇಯರ್ ತುಂಬ್ತಾ ಅಪ್ ಟು ಟಾಪ್ ಲೆವೆಲ್ ಮಟ್ಟ ತುಂಬಿ ಅದಕ್ಕೆ ಈ ಥರ ಚಪ್ಪರದ ನೆರಳು ಮಾಡಿ ನೀರು ಹೊಡಿತಾ ಇರಬೇಕು. ಒಂದು ವಾರ ನೀರು ಹೊಡೆದ ಆದ ನಂತರ ಅದನ್ನು ಕೈ ಇಟ್ಟು ನೋಡಿದ್ರೆ ತಂಪು ಆಗ್ಬೇಕು, ಕಾಣಿಸ್ಬೇಕು. ಆವಾಗ ನಾವು ಎರೆಹುಳುಗಳನ್ನು, ನಾನು ಎಪಿಜಿಕ್ ಜಾತಿಗೆ ಸೇರಿದ ಯುಡ್ರಿಲಸ್ ಇಜೋನಿ ಅನ್ನುವಂಥ ಎರೆಹುಳುಗಳನ್ನು ಬಿಟ್ಟೀನಿ. ಅದು ಬಿಟ್ಟು ಆದ ನಂತರ ಮುಂದೆ ಒಂದು 15 ದಿವಸಕ್ಕೆ ಅದು ಕೆಳಗಿಳಿತೈತಿ. ಮತ್ತೆ 1-1.5 ತಿಂಗಳ ಆದ ನಂತರ ಪೂರ ಕೆಳಗಿಳಿದು ಒಟ್ಟು ಅದು ಗೊಬ್ಬರ ರೆಡಿ ಆಗ್ಬೇಕಾದ್ರೆ 2ರಿಂದ 2.5 ತಿಂಗಳು ಬೇಕು. ಅವಾಗ 2.5ರಿಂದ 3 ತಿಂಗಳದೊಳಗೆ ಗೊಬ್ಬರ ಇದು ಚಹಾ ಪುಡಿ ಆಕಾರದಂಗೆ ಇಲ್ಲಿ ಐತಲ್ಲ ಈ ಥರ ಗೊಬ್ಬರ ಹಾಕತ್ರಿ. ಅವಾಗ ಅದು ನಾವು ಪಿಟ್ನಿಂದ ಹೊರಗಡೆ ತೆಗೆದು ಉಸುಕ್ ಸಾಣ್ಸ ಸಾಣಿಗೆ ಒಳಗೆ ಹಾಕಿ ಫಿಲ್ಟರ್ ಮಾಡಿ ಸ್ಟಾಕ್ ಮಾಡಿ ಇಟ್ಬಿಡ್ತೀವಿ. ಸುಮಾರು ಈ ಟೋಟಲ್ ಈ ಒಂದು 2 ಗುಂಟೆ ಕ್ಷೇತ್ರದೊಳಗೆ 1,500ರಿಂದ 2,000 ಚೀಲ ಗೊಬ್ಬರನ, ಅಂದ್ರೆ 50 kg packet ಅಷ್ಟು ಗೊಬ್ಬರನ ರೆಡಿ ಮಾಡ್ತೀವಿ. ನನ್ನ ಜಮೀನಿಗೆ ಎಷ್ಟು ಬೇಕೋ ಅಷ್ಟು ನಾನು ತೊಗೊಂಡು ಉಳಿದದ್ದನ್ನು ಬೇರೆ ಬೇರೆ ರೈತರಿಗೆ ಮಾರಾಟ ಮಾಡ್ತೀನಿ ಸರ್.
ಎಷ್ಟಕ್ಕೆ ಮಾರಾಟ ಮಾಡ್ತೀರಿ?
50 kg packet ಅಂದ್ರೆ ಒಂದು ಕ್ವಿಂಟಲಿಗೆ 800 ರೂಪಾಯಿ ಮೇಡಮ್.
ಒಂದು ಕ್ವಿಂಟಲ್ 800 ರೂಪಾಯಿ.
ಒಂದು ಕ್ವಿಂಟಲ್ಗೆ 800 ರೂಪಾಯಿ, 50 kg ಪ್ಯಾಕೆಟಿಗೆ 400 ರೂಪಾಯಿ ಮಾಡಿ ಮಾರಾಟ ಮಾಡ್ತೀನಿ. ಅಂದ್ರೆ ಇದ್ರೊಳಗೆ ಏನು ಬೆಳೆಗಳಿಗೆ 16 ಪೋಷಕಾಂಶ, ವಿಜ್ಞಾನಿಗಳ ಸಂಶೋಧನೆ ಪ್ರಕಾರ 16 ಪೋಷಕಾಂಶಗಳು ಬೇಕಲ್ಲ, ಆ ಬೆಳೆಗಳು ಕೇಳುವ 16 ಪೋಷಕಾಂಶ 14 ಪೋಷಕಾಂಶಗಳು ಇದ್ರೊಳಗೆ ಐತಿ ಅನ್ನುವಂಥ ಒಂದು ಸಂಶೋಧನೆಯಿಂದ ಕಂಡು ಬಂದೈತೆ. ಹಾಗಾಗಿ ಭೂಮಿ ಫಲವತ್ತತೆ ಆಗಲಿಕ್ಕೆ ಈ ಒಂದು ಎರೆಹುಳ ಗೊಬ್ಬರ ಜೈವಿಕ, ಭೌತಿಕ, ರಾಸಾಯನಿಕ ಗುಣಧರ್ಮ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಇದು ಭಾಳ ಹೆಲ್ಪ್ ಮಾಡ್ತದೆ.
ಸರ್, ಈಗ ರೇಷ್ಮೆ ಬೆಳೆದಿದ್ದೀರಿ, ರೇಷ್ಮೆ ಹತ್ರ ಹೋಗೋಣ್ರಿ ಬನ್ರಿ.
ಹೌದು, ಹಾಂ ಮೇಡಮ್, ಓಕೆ.
ರೇಷ್ಮೆ ಬೆಳಿತಾರೆ ಇಲ್ಲಿ, ಆದ್ರೆ ಇದನ್ನ ಟ್ರೀ ಮಲ್ಬೆರಿ ಅಂತ ಹೇಳ್ತೀವಿ. ಟ್ರೀ ಸಿಸ್ಟಮ್ ಇದು, ಕಡ್ಡಿ ಏನ್ ಇದ್ ಮಾಡ್ತೀವಿ. ಬಸವರಾಜರೇ, ಈ ಟ್ರೀ ಸಿಸ್ಟಮ್ ಇದೆ ಅಲ್ಲ, ಇದರಿಂದ ಏನ್ ಲಾಭ?
ಮೊದಲ ಪದ್ಧತಿ ಹೆಂಗಿತ್ತಂದ್ರೆ 3 3 4 4 ಸಜ್ಜಿತ್ತು. ಅಲ್ಲೇ ಆ 3 3 ಸೈಜ್ ಬೆಳೆಯೋದ್ರಿಂದ ನೀರಿನ ಪ್ರಮಾಣ ಜಾಸ್ತಿ ಬೇಕು.
ಹ್ಮ್
ಆಮೇಲೆ ಅಲ್ಲಿಗೆ 1 ಎಕರೆಗೆ 5,000 ಬೇಕು.
ಹ್ಮ್
ಈ ಅದಕ್ಕೆ ಇದಕ್ಕೆ ಡಿಫ್ರೆಂಟ್ ಅಂದ್ರೆ ಇದು ಟ್ರೀ ಮಲ್ಬರಿ ಅಂದ್ರೆ ಮರದ ಜಾತಿಗೆ ಹೆಂಗೆ ಹುಣ್ಚಿ ಗಿಡ, ಬೇವಿನ ಗಿಡ, ಜಾಲಿ ಗಿಡ ಬೆಳಿತೇವೆ, ನ್ಯಾಚುರಲ್ ಆಗಿ ಬೆಳಿತೇವಲ್ಲ, ಹಂಗೆ ಇದಕ್ಕೆ ನೀರಿನ ಪ್ರಮಾಣನೂ ಕಡಿಮೆ ಬೇಕು.
ಹ್ಮ್ ಹ್ಮ್
ಮತ್ತು ಅಗಿ ಸಂಖ್ಯೆ 420 ಅಗಿ ಕುಂದಿರ್ತೈತಿ 1 ಎಕರೆಗೆ.
ಹ್ಮ್ ಹ್ಮ್
ಹಾಗಾಗಿ ಇದು ಅದಕ್ಕಿಂತ ಹೆಚ್ಚು ಇಳುವರಿನೇ ಬರ್ತೈತಿ. ಅಂದ್ರೆ 420 ಅಂದ್ರೆ 400 ಲೈಂಗ್ಸ ಮೇಯ್ತೈತಿ ಅದು. 400 ಲೈಂಗ್ಸ್ ಅಂದ್ರೆ ಈಗ ನಾವು 3 ಎಕರೆ 3 3 ಸೈಜ್ನಾಗ ಏನು ಮೊದ್ಲಾಗಿನ ಸಿಸ್ಟಮ್ ಮಾಡ್ತೀವಿ, ಅಲ್ಲಿ ಮಾಡಿ ಅದನ್ನು ಮಾಡಿದ್ರೆ ಅಲ್ಲಿ ಕೇವಲ ಭಾಳ ಅಂದ್ರೆ 1.5 ಕ್ವಿಂಟಲ್ ನಾವು ಇಳುವರಿ ತೆಗಿತೀವಿ.
ಹ್ಮ್ ಈಗ ಇದು ಎಷ್ಟು ಎಕರೆಲಿ ಮಾಡಿದಿರಿ?
ಇದನ್ನ 2 ಎಕರೆ ಮಾಡಿ ಇಲ್ಲೊಂದು ಪ್ಲಾಟ್ ಎಕರೆಗೆ 400ಗಿನ 1 ಎಕರೆಗೆ 420ಗಿನ ಕೊಡ್ತೈತಿ.
2 ಎಕರೆಗೆ ಎಷ್ಟು ಕಡ್ಡಿ ಕೂತಿದೆ? 1 ಎಕರೆಗೆ 420 ಕಡ್ಡಿ.
ಹಾಂ ಒಂದು ಹಾಂ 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 10 10 ಸೈಜ್ ರೀ ಮೇಡಮ್.
ಎಷ್ಟು ಅಂತರದಲ್ಲ ಹಾಕಿದಿರಿ ಇದು? 10 ಬೈ 10ಕ್ಕೆ ಹಾಕಿದೀರಾ.
10 10 ಹಾಂ.
ಮಧ್ಯದಲ್ಲಿ ಅಂತರ ಬೆಳೆ ಯಾವ್ದು ಇಲ್ಲ?
ಅಂಟ್ರ ಬೆಳೆ ಮಾಡ್ತೀವಿ ರೀ, ಕಂಟಿನ್ಯೂ ಮಾಡ್ತೀವಿ.
ಮಾಡ್ತೀರಿ.
ತರಕಾರಿ ಹಾಕ್ತೀವಿ ರೀ, ಸಿರಿಧಾನ್ಯ ಹಾಕ್ತೀವಿ, ದನಕ್ಕೆ ಹುಲ್ಲು ಹಾಕಿರ್ತೀವಿ, ಮತ್ತು ಬೇರೆ ಬೇರೆ ಶೇಂಗಾ ಹಾಕಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಮ್ಯಾಗ ಒಂದು ಪ್ಲಾಟ್ ಐತೆ, ಇಲ್ಲೊಂದು ಐತೆ, ಇಂಟರ್ ಕ್ರಾಪ್ ಮಾಡ್ತೀವಿ.
ಹ್ಮ್ ಎಷ್ಟು ವರ್ಷ ಆಯ್ತು ನೀವು ಕಡ್ಡಿ ಹಾಕಿದ್ದು?
ಇದು ಈ ಸದ್ಯ ಅಂದ್ರೆ ಮೊದ್ಲು ಹಳೇದು ಮಾಡಕತ್ತಿ ನಾನು 10 ವರ್ಷ ಆಯ್ತು. ಮೊದ್ಲು 3 3 ಇದನ್ನ ಮಾಡಿ ಈಗ 2 ವರ್ಷ ಆಯ್ತು.
ಹಾ,
ಇದು 3ನೇ ವರ್ಷ ರೀ, 3ನೇ ವರ್ಷ.
ಇದು 3ನೇ ವರ್ಷದ ಇದು.
ಹೌದು, 3ನೇ ವರ್ಷ ರೀ.
ಹಾ ಹಾ ಹಾ. ಹುಳುನ ಯಾವಾಗ ಕೂರ್ಸೋದ್ ನೀವು?
ಹುಳ್ಳನಂದ್ರೆ ಪ್ರತಿ ತಿಂಗಳು ತೊಗೊಂಬರ್ತೀನಿ. 2 ಪ್ಲಾಟ್ ಮಾಡೀವಿ, ಎವ್ರಿ ಮಂತ್ ಒಂದು ಕ್ರಾಪ್.
ಹಾ, ಎಷ್ಟ್ ತರ್ತೀರಿ?
ಅಂದ್ರೆ ನಾವು 200 ಲೇಯಿಂಗ್ಸ್ ತರ್ತೀನಿ ರೀ.
200.
ಒಂದು ತಂದ್ರೆ 200 ಲೇಯಿಂಗ್ಸ್ ತರ್ತೀನಿ.
ಹ್ಮ್ ಹ್ಮ್ ಹ್ಮ್
200 ಲೇಯಿಂಗ್ಸ್ ತಂದ್ರೆ ಅದು 28 ದಿವಸ ಅದ್ರ ಲೈಫ್ ಸರ್ಕಲ್.
ಹ್ಮ್
1ನೇ ತಾರೀಕು ತಂದ್ರೆ 28ನೇ ತಾರೀಕಿಗೆ ಅದು ಬೆಳೆ ಕ್ಲೋಸ್ ಆಗುತ್ತೆ.
ಮುಗ್ದೋಗುತ್ತೆ. ಹ್ಮ್
ಅವಾಗ ನಮ್ಗೆ ಸುಮಾರು 1 ಕ್ವಿಂಟಲು, 1.5, 1ರಿಂದ 1.5 ಕ್ವಿಂಟಲ್ ಮಟ್ಟ ಇಳುವರಿ ಬರ್ತೈತೆ. ಇಳುವರಿ ಬರ್ತೈತೆ.
ಇಳುವರಿ ಬರುತ್ತೆ. ಹಾ ಹಾ ಹಾ.
ಅದ್ರ ರೇಟ್, ಮಾರ್ಕೆಟಿಂಗ್ ರೇಟ್ ಅಂದ್ರೆ ಇವತ್ತು ಸದ್ಯ 45,000ದಿಂದ 50,000 ಮಟ್ಟ ಐತೆ ಒಂದು ಕ್ವಿಂಟಲ್ ರೇಟ್.
ಕ್ವಿಂಟಾಲ್ಗೆ. ನೀವು ವರ್ಷಕ್ಕೆ ಎಷ್ಟು ಕ್ವಿಂಟಾಲ್ ತೆಗಿತೀರಿ?
ವರ್ಷಕ್ಕೆ ಅದು ಒಂದು 8ರಿಂದ 9 ಕ್ವಿಂಟಲ್ ತೆಗಿ ತೆಗಿ ತೆಗಿ.
8ರಿಂದ 9 ಕ್ವಿಂಟಾಲ್ ಆಗುತ್ತೆ.
ಹೌದು.
ಇದಕ್ಕೆ ಏನ್ ಕೊಡ್ತೀರಿ ಇದಕ್ಕೆ?
ಇದು ಈಗ ಮೊದ್ಲ 3 3 ಸೈಜ್, 3 ಫೂಟ್ ಉದ್ದ, 3 ಫೂಟ್ ಅಗಲ, 3 ಫೂಟ್ ಆಳದ ತೆಗ್ಗು ಹೊಡೆದು ಅದಕ್ಕೆಲ್ಲ ಕಸ ಕಡ್ಡಿ ತ್ಯಾಜ್ಯ ವಸ್ತುಗಳನ್ನ ಮತ್ತೆ ನಮ್ಮ ಎರೆಹುಳ ಗೊಬ್ಬರ, ಜೀವಾಮೃತ, ಇದಿಷ್ಟು ಬಿಟ್ರೆ ಮತ್ತೆ ಬೇರೆ ಏನು ಕೊಡಲ್ಲ.
ಹ್ಮ್ ಹ್ಮ್ ಟ್ರೀ ಮಲ್ಬೆರಿ
ನೋಡ್ರಿ ಮೇಡಮ್, ಇದು ಹೆಂಗೈತಿ, ದಪ್ಪ ಕಪ್ಪಿರ್ಬೇಕು, ಅದು ಗ್ರೀನ್ ಇರಬಾರ್ದ್ರಿ, ಎಲಿ ಹಿಂಗ್ ಕಪ್ಪ ಇರ್ಬೇಕು, ದಪ್ಪ ಇರ್ಬೇಕು.
ಸ್ವಲ್ಪ ಮಂದ ಇದೆ. ಹಾ,
ಅಂದ್ರ ಅವು
ಬಟ್ ಆದ್ರೆ ಜ್ವರ ಕೂರ್ಸ್ಬೇಕಂದ್ರೆ ಸ್ವಲ್ಪ ತೆಳು ಇರ್ಬೇಕು ಎಲೆ ಎಲ್ಲ.
ಎಸ್ ಮೇಡಮ್, ಸ್ಟಾರ್ಟಿಂಗ್ ತಿಳಿ ಇರಬೇಕು ಕರೆಕ್ಟು.
ಹಾ,
ಆದ್ರೆ ಚಂಡಿ ಹೊಡೆದ್ ಮೇಯಿಸಿ ಬಿಡ್ತೀವಿ ಆ ಟೈಮ್ನಾಗ. ಚಂಡಿ ಇದು ಇಳುವು ಇರ್ತೈತೆ ನೋಡ್ರಿ.
ಅವಾಗ ತೆಳು ಆಗುತ್ತೆ.
ಬಿಗಿನಿಂಗ್ ಸ್ಟೇಜು ಮಕ್ಕಳಿಗೆ ಹೆಂಗ್ ಹಾಲು ಉಣಿಸ್ತೀವಲ್ಲ ಹಂಗ ಚಂಡಿ ಹೊಡೆದು ಮೇಯಿಸ್ತೀವಿ.
ಹಾ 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 ಹಾ, ಹೌದು, ಅವಾಗ ತೆಳು ಇರ್ಬೇಕು.
ಫಸ್ಟ್ ಮೌಲ್ಡ್ ಸೆಕೆಂಡ್.
ಈಗ ನೀವು 4ನೇ ಜ್ವರ ಕೂರ್ಸ್ದಾಗ ಇದಿದ್ರೆ ಓಕೆ, ಬಟ್ ಸ್ಟಾರ್ಟಿಂಗ್ ಅಲ್ಲಿ ಇದ್ದಾಗ ಹಾ ಹಾ ಓಕೆ.
ಹಾ, ಅದು ಕರೆಕ್ಟ್. ಆ ಥರ ಮಾಡ್ತೀವಿ. ಇದನ್ನ ಚಂಡಿ ಹೊಡೆದು ಬಿಡ್ತೀವಿ ಮೇಲೆ, ಚಂಡಿ ಹೊಡೆದು ಮೇಯಿಸ್ತೀವಿ ಸ್ಟಾರ್ಟಿಂಗ್.
ಇಲ್ಲಿ ಚಿಕ್ಕು ಹಾಕಿದ್ದಾರೆ, ಅಂದ್ರೆ ಸಪೋಟ. ಇದು ಯಾವ್ದು ಕ್ರಿಕೆಟ್ ಬಾಲ್?
ಕ್ರಿಕೆಟ್ ಬಾಲ್ ರೀ.
ಎಷ್ಟು ಹಾಕಿದಿರಿ?
ಇದು 2 ಎಕರೆ ಐತ್ರಿ ಮೇಡಮ್.
2 ಎಕರೆಗೆ ಹಾಕಿ ಎಷ್ಟು ಸಸಿ ಕೂತಿದೆ?
1 ಎಕರೆಗೆ ಅದು 40 ಈಗ 80.
ಹಾ, 80 ಸರ್, 80.
ಹ್ಞೂ ರೀ.
ಇದರಿಂದ ಎಷ್ಟು ಆದಾಯ ಮಾಡ್ತೀರಿ ಸರ್?
ಅಂದ್ರೆ ಈಗ ಇದು 5 ವರ್ಷ ಆತ್ರಿ ಮೇಡಮ್, 6ನೇ ವರ್ಷ ಸ್ಟಾರ್ಟ್ ಐತಿ.
ಹ್ಮ್
ಈಗ ಸದ್ಯ ಈಗ 2 ವರ್ಷದಿಂದ ಇಳುವರಿ ಸ್ಟಾರ್ಟ್ ಆಗೈತಿ.
ಹ್ಮ್
ವರ್ಷಕ್ಕೆ ಒಂದು 50,000 ರೂಪಾಯಿದ್ದು ಅದು ಚಿಕ್ಕು ಕೊಡ್ತೀವಿ. ಹೌದು, ಹ್ಞೂ, ಹೌದು ರೀ.
ವರ್ಷಕ್ಕೆ 50,000. ಇಲ್ಲೂ ಕೂಡ ರೇಷ್ಮೆ ಹಾಕಿದ್ದೀರಾ ಅಲ್ವಾ?
ಇಂಟರ್ ಕ್ರಾಪ್ ಅದು ರೇಷ್ಮೆನ ಬರಂಗಿಲ್ಲ.
ಇದಕ್ಕೆ ರೋಗ ಯಾವ್ದಾದ್ರು ಬರುತ್ತಾ ರೇಷ್ಮೆ?
ಗಾಳಿಗೆ ಆ ಥರ ಆಗಿರ್ತೈತೆ ರೋಗ ಅಂತ. ಎಲೆಗಳಿಗೆ ಯಾವುದು ರೋಗ ಬರ್ಲಾರ್ದಂಗೆ ನಾನು ಮುಂಚಿತವಾಗಿನ ದಶಪರ್ಣಿ ಕಷಾಯ ಮತ್ತು ಇವು ಗೋಕೃಪಾಮೃತ, ಜೀವಾಮೃತ ಸ್ಪ್ರೇ ಮಾಡಿಬಿಟ್ಟಿರ್ತೀನಿ ರೀ ಅಡ್ವಾನ್ಸ್ ಆಗಿ.
ಹ್ಮ್ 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 ಹ್ಮ್
ನಾವು ಯಾವುದು ಕೆಮಿಕಲನ್ನು ಬಳಸೋದನ್ನೇ ಇಲ್ಲ.
ಹ್ಮ್
ಯಾವ ರೋಗ ರೇಷ್ಮೆಗಂತ ಯಾವ ನಾವು ಕ್ರಿಮಿನಾಶಕ ಹೊಡೆಯೋದನ್ನೇ ಇಲ್ಲ ರೀ.
ಇದು ಹಾಕಲ್ಲ ನೀವು.
ಇಲ್ಲ ರೀ.
ಇದೇನಿದು ಮೈಟ್ಸಾ?
ಹಾಂ ಮೇಡಮ್,
ಇದಕ್ಕೆ ಏನ್ ಕೊಡ್ತೀರಿ?
ಅದಕ್ಕೆ ದಶಪರ್ಣಿ ಕಷಾಯನ ಹೊಡಿತೀವಿ ರೀ. ಮಾಡಿಲ್ಲ ರೀ, ಸ್ಪ್ರೇ ಮಾಡ್ಬೇಕು ಸದ್ಯಕ್ಕೆ.
ದಶಪರ್ಣಿ ಕಷಾಯ.
ದಶಪರ್ಣಿ ಕಷಾಯ
ಹಾ ಹಾ ಹಾ. ಬಟ್ ಇಲ್ಲಿ ನಡುವಲ್ಲಿ ಏನಾದ್ರು ಇಂಟರ್ ಕ್ರಾಪ್ ಮಾಡ್ಕೋಬೋದಲ್ಲ?
ಮಾಡ್ತೀವಿ ರೀ. ಈಗ ಸದ್ಯ ಅದು ಕಲ್ಟಿವೇಶನ್ ನಡ್ದೈತಿ. ಅದು ಆದ ತಕ್ಷಣ ನಾವು ಈಗ ಸಿರಿಧಾನ್ಯ, ತರಕಾರಿ ಯಾವ ಥರ ಹಾಕ್ತೀವಿ ರೀ.
ತೆಂಗು ಎಷ್ಟು ಹಾಕಿದಿರಿ?
ತೆಂಗು ಒಂದು 100 ಐತ್ರಿ ಮೇಡಮ್.
100 ತೆಂಗು.
ಹ್ಞೂ,
ಅದು ಕಾಯ್ಕನ ಕೊಬ್ಬರಿ ಕೊಡ್ತೀರಾ ಇಲ್ಲ ಎಳ್ನೀರ?
ಎಳ್ನೀರನ್ನು ಕೊಡ್ತೀವಿ ರೀ ಮೇಡಮ.
ಹ್ಮ್
ಅವು ಸ್ವಲ್ಪ ಹೈಟ್ ಇದ್ದದ್ದು ಇಳುವಕ್ಕೆ ಆಗ್ಲಾರದು ಓದ್ ಬಿದ್ದಿರ್ತೈತಲ್ಲ, ಅವನ 1,000 ಗಟ್ಟಲೆ ಕಾಯಿನೂ ಕೊಡ್ತೀವಿ ರೀ. ಅದು ಸ್ವಲ್ಪ ರೇಟ್ 10 ರೂಪಾಯಿಗೆ ಒಂದು ಕಾಯಿ ಕೊಡ್ತೀವಿ. ಆ ಎಳ್ನೀರು ಮಾತ್ರ 15 ರೂಪಾಯಿ 20 ರೂಪಾಯಿಗೆ ಒಂದು ಇದು ಕೊಡ್ತೀವಿ. ಸುಮಾರು ಒಂದು 75,000 ರೂಪಾಯ್ದು ಒಂದು ಎಕರೆಗೆ ಒಂದು 75,000 ರೂಪಾಯ್ದು ನಾವು ಎಳ್ನೀರು ಕೊಟ್ಟೇನಿ ರೀ ಇದೇ ವರ್ಷ.
ಹ್ಮ್ ಹ್ಮ್ ಹ್ಮ್. ಈ ತರ ಮಾಡೋರ್ಗೆ ಏನ್ ಸಲಹೆ ಕೊಡ್ತೀರಿ?
ಇದನ್ನ ಅತಿ ಅವಶ್ಯವಾಗಿ ಯಾಕಂತ ಅಂತಂದ್ರೆ ಈಗ ಮೊದ್ಲಾಗಿನ ಸಿಸ್ಟಮು 3 3 ಸೈಜ್ ಮಾಡಿದ್ರೆ ನೀರನ್ನು ಹೆಚ್ಚಿಗೆ ಬೇಕು. ಇದಕ್ಕೆ ನೀರು ನಾ ಇದನ್ನ ಮಾಡಿರೋ ಉದ್ದೇಶ ನಂದು ನೀರು ಕಡಿಮೆ ಬೇಕು ಇದಕ್ಕೆ.
ನೀರ್ ಜಾಸ್ತಿ ಇಲ್ಲ ಅಂತ, ನೀರ್ ಕಡಿಮೆ ಬೇಕು ಅಂತ.
ನಂದು ನೀರು ಕಡಿಮೆ ಐತಿ. ಫಸ್ಟ್ ನಾನು ಅದನ್ನೆಲ್ಲ ಮೊದ್ಲಾಗಿಂದ 3 3 ಸೈಜ್ ಐತೆ ಇದನ್ನ ತೆಗೆದು ಇದನ್ನ ಮಾಡ್ಬೇಕಾದ್ರೆ ಮೇನ್ ಉದ್ದೇಶ ನೀರು ಇಲ್ಲ. ಒಂದ್ ವೇಳೆ ನೀರು ಹೋದ್ರೂ ಸಹಿತ ನ್ಯಾಚುರಲ್ ಆಗಿ ಹುಣಸೆ ಗಿಡ, ಬೇವಿನ ಗಿಡ, ಜಾಲಿ ಗಿಡ ಬೆಳಿತಾವಲ್ಲ, ಆ ಥರ ಇದು ನ್ಯಾಚುರಲ್ ಆಗಿ ನಿಸರ್ಗದತ್ತವಾಗಿ ಬೆಳಿತೈತಿ. ಮತ್ತು ಇಳುವರಿನ ಹೆಚ್ಚಿಗೆ ಬರ್ತೈತಿ ಇದಕ್ಕೆ.
ನಾನು ಇಲ್ಲಿ ಮಾವು ಹಾಕಿದ್ದಾರೆ. ಮಾವಿನ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಫಸ್ಟ್ ನಿಮ್ಗೆ ಭೂಮಿ ತೋರಿಸ್ಬಿಡ್ತೀನಿ. ನಿಮಗೆ ಭೂಮಿ ನೋಡಿದ್ರೆ ಇಷ್ಟು ದಪ್ಪ ಕಲ್ಲಿದೆ. ಕಲ್ಲು ಭೂಮಿಲಿ ನೀರಿಲ್ಲ ಏನಿಲ್ಲ. ಗೋಡಂಬಿ ಮತ್ತೆ sapota ಮಾವು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಯಾವ್ದಿದು ಮಾವು ತಳಿ ಸರ್ ಇದು?
ಇದು ಆಪೂಸ್ ಮೇಡಮ್, ಆಪೂಸ್
ಆಪೋಸ್. ಎಷ್ಟು ವರ್ಷ ಆಗಿದೆ ಹಾಕಿ ನೀವು?
ಹಾಕಿ 5 ವರ್ಷ ಆತ್ರಿ ಮೇಡಮ್, ಆರನೇ ವರ್ಷ.
ಈಗ ಆಲ್ರೆಡಿ ಎಷ್ಟು ಈಲ್ಡ್ ಸಿಗ್ತದೆ
ಈ ಲಾಸ್ಟ್ ಇಯರ್ದಿಂದ 40,000 ರಿಂದ 50,000 ರೂಪಾಯ್ದು ಪ್ರತಿ ವರ್ಷ, ವರ್ಷಕ್ಕೆ 40 ರೀ, 40 ರೀ ಒಂದು ಎಕರೆಗೆ 30 ಎಲ್ಲ ಆಪೂಸ್ ಐತ್ರಿ.
ಪ್ರತಿ ವರ್ಷ? ಎಷ್ಟಿದೆ ಮಾವಿನ ಸಸಿ? ಮೀನ್ ಮರ 40 ಹಾಕಿದೆ. ಎಲ್ಲ ಆಪೋಸಾ ಸರ್? ಒಟ್ಟಾರೆಯಾಗಿ ನೀವು ಈ ನೀರಿಲ್ದಿರೋ ಭೂಮಿಲಿ ಹೆಂಗೆ ಇಷ್ಟು ಅದ್ಭುತವಾಗಿ ಕೃಷಿ ಮಾಡ್ತಾ ಇದೀರಿ ಅಂತ ಗೊತ್ತಾಗ್ಲಿಲ್ಲ.
ನೀರು ಹಲ್ಲಿಲ್ದಾರೆ ಕಡ್ಲಿಲ್ಲ, ಕಡ್ಲಿಲ್ದಾರೆ ಹಲ್ಲಿಲ್ಲ ಅಂತಾರೆ ಮೇಡಮ್. ಅಂದ್ರೆ ನೀ ಇದ್ದಿದ್ರೊಳಗನ ಮಾಡ ಅಂದ್ರೆ
ಅಲ್ಲ, ನೀರಿದ್ದವ್ರಿಗೆ ಮೈ ಬಗ್ಸಿ ಆಗಲ್ಲ, ಸೋಂಬೇರ್ತನ.
ಆಗಲ್ಲ. ಹಾಂ, ನಾವು ಇದು ನಮ್ಮ ಸುರೇಶ್ ಕುಮಾರ್ ಸಾಹೇಬ್ರು ಕೊಟ್ಟಾಗ ಚಿಕ್ಕು ಮಾವನ ನೀರು ಹೊತ್ತು ಹಾಕಿವಿ ನಾವು ಇಬ್ರು ಗಂಡ ಹೆಂಡತಿ.
ನೀರಿಲ್ದಿರೋರು ಕಷ್ಟ ಪಡ್ತಾರೆ. ಹ್ಮ್ ಹ್ಮ್ ಹ್ಮ್
ಫಸ್ಟ್ ನೀರು ಹೊತ್ತು ಹಾಕಿ 1 ವರ್ಷ 2 ವರ್ಷ ಜೋಪಾನ ಮಾಡಿದ್ವಿ.
ಹ್ಮ್ ಹ್ಮ್
ಈಗ ನಮ್ಮ ಮಿಸಸ್ ಎಲ್ಲ ಊರು ಹೋಗ್ಯಾರ.
ಹ್ಮ್
ಅದು ಹಾಕಿ ಜೋಪಾನ ಮಾಡಿದ ನಂತರ ಒಂದು ಮಳೆಗಾಲಕ್ಕೆ ಸ್ಟ್ಯಾಂಡ್ ಹಾಕ್ಯತ್ತ ಮತ್ತು ಇವತ್ತು ಹನಿ ನೀರಿಲ್ಲ ಇದಕ್ಕೆ. ಆದರೂ ಸಹಿತ ಚಿಕ್ಕು ಮಾವು ಪ್ರತಿ ವರ್ಷ ಅದರ ಒಂದು 1 ಲಕ್ಷ, ಇದು ಒಂದು 2 ಲಕ್ಷ ರೂಪಾಯಿ ಒಳಗೆ ಇಂಟರ್ ಕ್ರಾಪ್ ನಾವು ಶೇಂಗಾ ಸೂರ್ಪನಾಗುವ ಎಲ್ಲ ಹಾಕ್ತೀವಿ. ಇದರಿಂದ ನಮಗೆ ಒಂದು 2 ಲಕ್ಷ ರೂಪಾಯಿ ಆದಾಯ ಸಿಗ್ತೈತ್ರಿ ಮೇಡಮ್ ಚಿಕ್ಕು ಮಾವಿನಿಂದ.
ಹ್ಮ್
ಡ್ರೈ ಲ್ಯಾಂಡ್, ಹನಿ ನೀರಿಲ್ಲ ಇದಕ್ಕೆ, ಮತ್ತೆ ಒಣ ಬೇಸಾಯ ಪದ್ಧತಿ.
ಹ್ಮ್
ಆ ಥರ ನಾನು ಇದು ಮಾಡ್ಕೊಂಡಿನಿ. ಮೊದಲು ನಾಟಿ ಮಾಡಿದಾಗ ಮಾತ್ರ ಒಂದು ವರ್ಷ ಬ್ಯಾಸ್ಗಿ ಟೈಮ್ನಾಗ ನೀರು ಹೊತ್ತು ಹೊತ್ತು ಹಾಕಿ ಜೋಪಾನ ಮಾಡಿ.
ನಿಮ್ಗೆ ಈ ನೀರ್ ಹೊತ್ತಾಕ್ದಾಗ ಅಥವಾ ಇಷ್ಟು ಕಷ್ಟಪಟ್ಟಾಗ ನಿಮ್ಗೆ ಯಾವತ್ತಾದ್ರೂ ಯಾಕಪ್ಪ ಬೇಕು ಈ ತಲೆನೋವು ಅಂತ ಅನ್ಸಿದ್ಯಾ?
ಎಲ್ಲೂ ನನಗೇನು ಅನಿಸ್ಲಿಲ್ಲ, ಯಾಕಂದ್ರೆ ನನಗೆ ಹಠ ಇತ್ತು, ಛಲ ಇತ್ತು. ಯಾಕಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಬೇರೆ ಬೇರೆ out of state, out of ಕಂಟ್ರಿಗೆ ಹೋಗಿಬಿಟ್ಟಾರ ದುಡಿಲಿಕ್ಕೆ. ಅವರು ಸಾಕಷ್ಟು ಇನ್ಕಮ್ ಮಾಡ್ತಾರ, ನಾನು ದುಡಿಬೇಕು, ಅವ್ರಷ್ಟು ಸಂಭಾವನೆ ಇಲ್ಲಿ ತಗೋಬೇಕು, ದುಡಿಬೇಕಂತೇಳಿ ನಾನು ಬೇಜಾರು ಮಾಡ್ಕೊಂಡೆಲ್ಲ, ಖುಷಿ ಖುಷಿಯಿಂದನೇ ಮಾಡೀನಿ ಒಟ್ಟ ನಾನು ಬೇಜಾರು ಮಾಡ್ಕೊಂಡಿಲ್ಲ.
ಹ್ಮ್
ಇದು ಎಲ್ಲ ಕಲ್ಲು ನೀವು ಹೇಳಿದಂಗೆ ಸಿಕ್ಕಾಪಟ್ಟೆ ಕಲ್ಲಿತ್ತು. ಒಂದು ಸುಮಾರು ಒಂದು ನೂರಾರು ಲೋಡ್ ಲಾರಿ ಲೋಡ್ ಕಲ್ಲು ಕಳಿಸೀನಿ. ಇದನ್ನು ಬಳಸಿ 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 ದಿನ ಒಂದು 100 ಲೇಬರ್ಸ್ ತೊಗೊಂಡ್ರೆ ಕಲ್ಲು ಅಂದ್ ಈಗ ಈ ಲೆಕ್ಕಕ್ಕೆ ಬಂದೈತಿ. ಮೈನ್ಸ್ ಐತಿ, ಮ್ಯಾಂಗನೀಸ್ ಐತಿ ಇದ್ರೊಳಗೆ.
ಹ್ಮ್
ಮ್ಯಾಂಗನೀಸ್ನವ್ರು ಕೇಳ್ಯಾರ ಇಂತಿಷ್ಟು ಲಕ್ಷ ರೂಪಾಯಿ ಕೊಡ್ತೀವಿ ಅನ್ಕೊಡಂತ, ನಾನು ಕೊಟ್ಟಿಲ್ರ.
ಹ್ಮ್
ಈ ಕಲ್ಲು ಇರೋದ್ರಿಂದನೂ ನಮ್ಗೆ ಈ ಪೀಕ್ ಇದ್ದಾಗ ಬರ್ಬೇಕ್ರಿ ನೀವು ಇಂಟರ್ ಕ್ರಾಪ್. ಭಾಳ ಅಷ್ಟು ಅದ್ಭುತ, ನೋಡಕ್ಕೆ ಆಶ್ಚರ್ಯ ಆಗತ್ತೆ, ಅಷ್ಟು ಚಂದ ಕ್ರಾಪ್ ಬರ್ತೈತಿ.
ಈ ಭಾಗದಲ್ಲೆಲ್ಲ ಬರ ಅಂತ ಹೇಳ್ತಾರೆ, ನಿಮ್ಗೇನಾದ್ರ ಎಫೆಕ್ಟ್ ಆಗಿದ್ಯಾ?
ಬರ ಏನೋ ನಿಮ್ಮ ಮಳೆಗಾಲ ಕಡಿಮೆನೇ ರೀ ಇಲ್ಲ ನಮಗೆ, ಬರಗಾಲನ ಇದು.
ಹ್ಮ್ ಹ್ಮ್
ಆದರೂ ಸಹಿತ ನಾವು ಮತ್ತೆ ಅದನ್ನು ನಮ್ಗೆ ಎಷ್ಟು ಸಾಧ್ಯ ಐತೆ ಅಷ್ಟು ನಾವು ಅದನ್ನು ನೀರು ಇದನ್ನು ಸದ್ಬಳಕೆ ಮಾಡ್ಕೊಂಡು, ನೀರಿನ ಸದ್ಬಳಕೆ ಮಾಡ್ಕೊಂಡು ಮಾಡ್ತೀವಿ ರೀ. ಡ್ರಿಪ್ ಗಿಪ್ ಮಾಡೀವಿ ಕೆಲವೊಂದು ಕಡೆಗೆ.
ಹ್ಮ್
ಇದಕ್ಕಾದ್ರೂ ಈಗ ನೆಕ್ಸ್ಟ್ ಇನ್ನು ನಂತರ ಇಳುವರಿ ಇನ್ನೂ ಹೆಚ್ಚಿಗೆ ತೆಗಿಬೇಕಂದ್ರೆ ನೀರು ಇಲ್ದಾನೆ ಎಷ್ಟು ಬರ್ತೈತಿ.
ಹ್ಮ್
ಮೇಲ್ಗಡೆ ಒಂದು ಟಾಪ್ ಕೆರೆ ಮಾಡೀನಿ ಅಪ್ ಲೆವೆಲ್ನಾಗ, ಅದಕ್ಕೆ ನೀರು ಸ್ಟಾಕ್ ಮಾಡಿ ಅಲ್ಲಿಂದ ಬೈ ಗ್ರೌಟಿ ಫ್ಲೋ ಡ್ರಿಪ್ ಮುಖಾಂತರ ಹೋಗುವಂಗೆ ವ್ಯವಸ್ಥೆ ಮಾಡೋ ಪ್ಲಾನ್ ಮಾಡೀನಿ ರೀ ಮೇಡಮ್ ಸದ್ಯ.
ಹ್ಮ್ ಹ್ಮ್ ಹೆಂಗೆ ಇವೆಲ್ಲ ನಿಮ್ಗೆ ಆಸಕ್ತಿ?
ಹ್ಞೂ, ಶಕ್ತಿ ಮತ್ತು ಅನುಭವ ದಾರಿ ನಡೆದಂಗೆ ಹೆಂಗೆ ಅನುಭವ ಆಕೈತಿ ಹಂಗೆ ನಾವು ಅದ್ ಮಾಡ್ತಾ ಮಾಡ್ತಾ ತಾನದು ಕಲಿಸ್ತೈತ್ರಿ ಮೇಡಮ್.
ಬೋರ್ ಇದೆನಾ?
ಬೋರ್ ಐತ್ರಿ, ಒಂದು ಬೋರ್ ಐತಿ, 1.5 ಇಂಚ್ ನೀರು ಐತ್ರಿ ಮೇಡಮ್ ಅಷ್ಟೇ ರೀ.
ಎಷ್ಟು ಅಷ್ಟೇ? ಅಯ್ಯಯ್ಯೋ, 1.5 ಇಂಚ್ ನೀರಲ್ಲಿ ಏನ್ ಮಾಡಕ್ಕಾಗತ್ತೆ? ಆದ್ರೆ ಎಲ್ಲ ಮಾಡಿ ತೋರ್ಸಿದೀರಿ.
7 ಎಕರೆ ಆದ್ರೆ ಮಾಡೋದ್ರಿ
ಹಾ, ಎಷ್ಟ್ ಜನ ರೈತರು ಬರ್ತಾರೆ ಟ್ರೈನಿಂಗ್ಗೆ ನಿಮ್ ಹತ್ರ?
ಭಾಳ ಜನ ಬರ್ತಾರೆ. ಒಂದು ಸಲ ಬಂದ್ರೆ 50ರಿಂದ 100 ಜನ, 200 ಜನ ಮಠ ಬರ್ತಾರ.
ಹ್ಮ್
ಕೃಷಿ ಇಲಾಖೆಯಿಂದ, ತೋಟಗಾರಿಕೆ ಇಲಾಖೆಯಿಂದ, ಮತ್ತೆ ರೇಷ್ಮೆ ಇಲಾಖೆಯಿಂದ, ಮತ್ತೆ ಈ NGOದಿಂದ, ಬೇರೆ ಬೇರೆ ಸಂಘ ಸಂಸ್ಥೆಯಿಂದ ಕರೆಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಮಠಾಧಿಪತಿಗಳು ಅವರು ಕಳಿಸ್ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಭಾಳ ಜನ ಬರ್ತೈತ್ರಿ. BSc agri students, diploma agri students, horticulture training students, ಈ ಥರದ ಬೇರೆ ಬೇರೆ ಎಲ್ಲ ರೈತರು ಬರ್ತಾರೆ.
ಹ್ಮ್ ಹ್ಮ್
ಪ್ರೈಮರಿ ಸ್ಕೂಲ್ ಮಕ್ಕಳು, PUC students, ಇವರೆಲ್ಲರಿಗೂ ಪ್ರಾತ್ಯಕ್ಷಿಕೆ ಮುಖಾಂತರ, ಡೆಮೋ ಮುಖಾಂತರ ಅವರಿಗೆ ಬೆಳಿಗ್ಗೆ 10 ಗಂಟೆಗೆ ಬಂದ್ರೆ ಸಾಯಂಕಾಲ 5 ಗಂಟೆವರೆಗೂ ಸಮಗ್ರ ಕೃಷಿ ಬಗ್ಗೆ, ಸಾವಯವ ಕೃಷಿ ಬಗ್ಗೆ ಅವರಿಗೆ ತರಬೇತಿ ಕೊಟ್ಟು ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮನ ನಾನು ಇದೊಂದು ದೇಶ ಕಟ್ಟುವ ಕೆಲಸ, ಕ್ರಾಂತಿಕಾರಿ ಕೆಲಸ ಅಂತೇಳಿ ಒಂದು ಸೇವಾ ಮನೋಭಾವನೆಯಿಂದ ಬಂದವರು ಎಲ್ಲರಿಗೂ ನಾನು ಅದನ್ನು ತರಬೇತಿ ಕೊಡುವಂಥ ಕೆಲಸನ ಮಾಡ್ತೇನೆ.
ಹ್ಮ್ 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 ಹ್ಮ್.
ರೈತ ಯಾವಾಗ್ಲೂ ತನ್ನ ಮನೆಗೆ ಏನ್ ಬೇಕೋ ಅದನ್ನ ಬೆಳ್ಕೊಂಡು ಆಮೇಲೆ ಅದನ್ನ ಸಮಾಜಕ್ಕೆ ದಾನ ಮಾಡ್ತಾರೆ ಅಥವಾ ಕೊಡ್ತಾರೆ ಅಥವಾ ಬೆಳಿತಾರೆ ಅಂತ ಅನ್ಕೋಬಹುದು. ಇವ್ರು ಅವ್ರ ಮನೆಗೆ ಬೇಕಾಗಿರುವಂತ ತರಕಾರಿಗಳನ್ನ ಬೆಳ್ಕೊಂಡಿದ್ದಾರೆ. ಏನೇನ್ ಬೆಳಿತೀರಿ ಸರ್?
ಫಸ್ಟ್ ನಾನು ನಮ್ಮ ಮನೆಗೆ ಸುಮಾರು ಒಂದು 8 ಥರದ ತರಕಾರಿ ಹಾಕೀನಿ ಸದ್ಯಕ್ಕೆ.
ಹಾ, ಏನೇನ್ ಹಾಕಿರಿ?
ಹೀರಿ, ಚೌಳಿ, ಬೆಂಡಿ, ಸೌತಿ, ಹಾಗಲ, ಮತ್ತು ಮೆಣಸು, ಟೊಮೆಟೊ, ಬದನೆ ಇಷ್ಟು ಹಾಕೊಂಡಿರ್ತೀನಿ.
ಹ್ಮ್ ಹ್ಮ್
ಮತ್ತು ಈಗೇನು ತೆಂಗಿನ ತೋಟ ಐತೆ, ಅದ್ರ 1 ಎಕರೆ ಇಂಟರ್ ಕ್ರಾಪ್ ಅಲ್ಲಿ ಮಾಡಿರ್ತೀನಿ, ರೇಷ್ಮೆ ಒಳಗೆ ಮಾಡಿರ್ತೀನಿ, ಅದು ಮಾರ್ಕೆಟಿಂಗ್ ಮಾಡ್ತೀನಿ ಅದನ್ನು.
ಹ್ಮ್ ಇದನ್ನ ಮಾರ್ಕೆಟ್ ಮಾಡಲ್ಲ
ಇಲ್ಲ, ಇದು ನಮ್ಮ ಮನೆಗೆ ಅಂದ್ರೆ ಚೈನ್ ಚೈನ್ ಮಾಡ್ತೀನಿ. ಇದು ನೆಕ್ಸ್ಟ್ ಇದಾಗತ್ಲೆ ಮತ್ತೊಂದು ಪ್ಲಾಟ್ ರೆಡಿ ಮಾಡಿರ್ತೀನಿ.
ಮನೆಗೆ. ಹಾ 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 ಹ್ಮ್
ಅಲ್ಟರ್ನೇಟ್ ನಮಗೆ ನಮ್ಮ ರಿಲೇಷನ್ದವ್ರಿಗೆ ಬೇರೆ ಬೇರೆ ಹುಬ್ಬಳ್ಳಿ ಧಾರವಾಡದ ಹಿಂಗೆಲ್ಲ ಇರ್ತಾರಲ್ಲ, ಅವರೆಲ್ಲರಿಗೆ ಕಳ್ಸಂತ ನಾನು ಇದನ್ನು ಇಷ್ಟು ಮಾಡ್ಕೊಂಡಿರ್ತೀನಿ.
ಹ್ಮ್
2-2 ಗುಂಟೆನ ಹೊಸ ಹೊಸ ಪ್ಲಾಟ್ ಮಾಡಿರ್ತೀನಿ ಮನೆಗೆ.
ಹ್ಮ್ ಹ್ಮ್
ಇದು ಮೆಣಸಿನ್ಕಾಯಿ, ಮೂಲಂಗಿ, ಟೊಮೆಟೊ, ಬದನೆ, ಬೆಂಡಿ ಎಲ್ಲ ನ್ಯಾಚುರಲ್ ಆಗಿ ಅಷ್ಟು ಸಾವಯವದೊಳಗೆ ಮತ್ತು ಜೀವಾಮೃತ, ಈಗ ಗೋಕೃಪಾಮೃತ ಸ್ಪ್ರೇ ಮಾಡಿ ಮಾಡಿರ್ತೀವಿ.
ಹ್ಮ್ ಹ್ಮ್ ಬದ್ನೆ. ಹಾ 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 ಹ್ಮ್
ಯಾವ್ದು ವಿಷ ಅಂತ ಕೆಮಿಕಲ್ ಯಾವುದೇ ಇಲ್ರಿ.
ಕೆಮಿಕಲ್ ಏನಿಲ್ಲ. ಬಾಳೆ ಹಾಕಿದ್ರಾ?
ಹಾಂ ಮೇಡಮ್, ಇದು G9 ರೀ ಮೇಡಮ್, G9 ಮುಗೀತ್ರಿ.
ಯಾವುದು? G9. ಈಗ ತೆಗ್ದಿದ್ದೀರಾ, ಆಗಿದೆ ಬಾಳೆ.
3 ವರ್ಷ ಆತ್ರಿ ಅದು.
ಹಾ ಹಾ
ಮತ್ತೆ ತೆಗೆದು ಅದನ್ನು ನಾಳೆ ಕಲ್ಟಿವೇಶನ್ ಮಾಡಿ ಮತ್ತೆ ಬೇರೆ ಕ್ರಾಪ್ ಹಾಕ್ತೀರಿ, ತರಕಾರಿ ಬೆಳೆ ಹಾಕ್ತೀರಿ.
ಬೇರೆ ಹಾಕ್ತೀರಾ?
ಮತ್ತೆ
ತೆಂಗು ಎಷ್ಟಿದೆ ಅಂದ್ರಿ ಸರ್?
ತೆಂಗು 1 ಎಕರೆ ಕ್ಷೇತ್ರದಾಗ ಐತ್ರಿ.
1 ಎಕರೆ.
ಹ್ಞೂ ರೀ, ಒಂದು 50 ಗಿಡ ಐತ್ರಿ.
ಎಷ್ಟು ಹಾಕಿದಿರಿ? 50.
ಹ್ಞೂ
ಎಲ್ಲ ಎಳ್ನೀರು, ಅದರಿಂದನೂ ಒಂದಷ್ಟು ಆದಾಯ ಆಗುತ್ತೆ.
ಹೌದು ರೀ.
ಟೋಟಲ್ ಈಗ ನಿಮ್ಗೆ ರೇಷ್ಮೆ, ತೆಂಗು, sapota, ಸೀಬೆ ಇದರಿಂದೆಲ್ಲ ವರ್ಷಕ್ಕೆ ಎಷ್ಟು ಆದಾಯ ಮಾಡ್ತೀರಿ?
ಹ್ಞೂ ಟೋಟಲ್ 6.5ರಿಂದ 7 ಲಕ್ಷ ರೂಪಾಯಿ ಆದಾಯ್ತು.
ವರ್ಷಕ್ಕೆ?
ಹೌದು ರೀ.
ನೆಮ್ಮದಿಗಿದೆ.
ಹಾಂ, ಆರಾಮಿದ್ದೀನಿ ಯಾರು.
ಈಗ ರೇಷ್ಮೆ ನೀವು ಎಲ್ಲಿಗೆ ತಗೊಂಡೋಗಿ ಹಾಕ್ತೀರಿ, ಎಲ್ಲಿಗೆ ಕೊಡ್ತೀರಿ? ಇಲ್ಲೆಲ್ಲ ಗೂಡು.
ಗೂಡು ನಮ್ಮ ಇಲ್ಲೇ ಶಿರಟಿ ನಮ್ಮ ತಾಲೂಕಿನ ಮಾರ್ಕೆಟ್ ಐತ್ರಿ.
ಹ್ಮ್
ಇಲ್ಲಿ ಒಂದು ಸ್ವಲ್ಪ ಕಡಿಮೆ ಆಕೈತಿ. ಶಿಡ್ಲಘಟ್ಟ, ರಾಮನಗರ, ಕೋಲಾರ ಹೋಗಿ ರೀ.
ರಾಮನಗರ ತುಂಬಾ ದೂರ ಆಗ್ಲಿಲ್ವಾ?
ಅದು ದೂರ ಅಂದ್ರೆ 4-5 ಜನ ನಾವು ಪಾರ್ಟ್ನರ್ ಸೇರ್ತೀವಿ ರೀ ರೈತರು.
ಕೋಲಾರ, ರಾಮನಗರ? ಹಾ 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 ಹಾ
ಒಬ್ಬೊಬ್ರು ಹೋದ್ರೆ 4-5 ಸಾವಿರ ರೂಪಾಯಿ ಬಾಡಿಗೆ ಆಕೈತಿ, 5-6 ಸಾವಿರ ರೂಪಾಯಿ.
ಹ್ಮ್
ಈಗ 4-5 ಮಂದಿ ಕೂಡ ಒಂದು ಪರ್ ಹೆಡ್ 1000 ರೂಪಾಯಿ ಕಡಿಮೆ ಆಗ್ಬಿಡ್ತೈತಿ.
ಎಲ್ಲ ಶೇರ್ ಮಾಡ್ಕೊಂಡು ಹೋಗಿ ಬಂದ್ಬಿಡ್ತೀರಿ.
ಹಾಂ, ಇಲ್ಲಿ 400 ರೂಪಾಯಿ ಕೆಜಿ ಇದ್ರಲ್ಲ 500 ರೂಪಾಯಿ, 10,000 ರೂಪಾಯಿ ಉಳಿತೈತಿ. ಈ ಥರ ಹಿಂಗೆ ಪ್ಲಾನ್ ಮಾಡಿ ಹೋಗ್ತಾರೆ.
ಹ್ಮ್ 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 ಸರ್, ಕಡೆದಾಗಿ ನಮ್ಮ ರಾಜ್ಯದ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹಾಂ, ಇವತ್ತೆಲ್ಲ ಸಿಟಿ ಲೆವೆಲ್ ವಿದ್ಯಾವಂತರು ನಿರುದ್ಯೋಗ ಪದವೀಧರ ಮೂಲ ತಕ್ಷಣ ಬರೀ ಜಾಬ್ ನಾವು ಅಂತ ಬಿಳೆ ಕುದುರೆ ಹಿಡ್ಕೊಂಡು ಸಿಟಿ ಲೆವೆಲ್ ಹೊಂಟು ಬಿಟ್ರೆ. ಹಾಗಾಗಿ ಎಲ್ಲರೂ ಅದಕ್ಕೆ ಹೊಂಟು ಬಿಟ್ರೆ ಈ ಕೃಷಿ ರಕ್ಷಣೆ ಮಾಡೋರು ಯಾರು? ಅದಕ್ಕೆ ಇವತ್ತು ನಾವು ಹೊರಗಡೆ ಹೋಗಿ ಒಂದು 10-20 ಸಾವಿರ ರೂಪಾಯಿ ದುಡಿಯೋ ಬದ್ಲಿನ ನಾವು ನಮ್ಮ ಕ್ಷೇತ್ರದೊಳಗನ ಇಲ್ಲೇ ಇಂಥ ಹೊಸ ಹೊಸ ತಾಂತ್ರಿಕತೆ ಅಂದ್ರೆ ಕಡಿಮೆ ಖರ್ಚಿನೊಳಗೆ, ಕಡಿಮೆ ನೀರಿನೊಳಗೆ, ಕಡಿಮೆ ಅವಧಿಯೊಳಗೆ ಹೆಚ್ಚು ಇಳುವರಿಯನ್ನು ತೆಗೆಯುವಂಥ ತಾಂತ್ರಿಕತೆಯನ್ನು ಅಳವಡಿಸ್ಕೊಂಡು ಇಂಥ ಈ ಥರದ್ದು ರೇಷ್ಮೆ 1 ಎಕರೆ ರೇಷ್ಮೆ ಮಾಡಿದ್ರೆ ತಿಂಗಳ ನೌಕರಿ ಏನು ನಾವು ಜಾಬ್ ಮಾಡ್ತೀವಿ ಆ ಥರ ನಮಗಿಲ್ಲಿ ಇನ್ಕಮ್ ಬರುತ್ತೆ. ರೇಷ್ಮೆ ಮಾಡ್ಬೋದು, ಆಮೇಲೆ ಚಿಕ್ಕು, ಮಾವು, ತೆಂಗು, ರೇಷ್ಮೆ ಹಿಂಗೆ ಸಮಗ್ರ ಕೃಷಿ ಮಾಡ್ಕೊಂಡು ಅದ್ರ ಜೊತೆಗೆ ಕೃಷಿಗೆ ಪೂರಕವಾದ ಉಪಕಸಬು ಹೈನುಗಾರಿಕೆ ಮಾಡ್ಬೋದು, ಜೇನು ಸಾಕಾಣಿಕೆ ಮತ್ತು ಎರೆಹುಳ ಗೊಬ್ಬರ ತಯಾರಿಕೆ, ಹಿಂಗೆ ಬೇರೆ ಬೇರೆ. ಆಮ್ಯಾಗ ಅದು ಹೈನುಗಾರಿಕೆ ಹಾಲನ್ನು ಹಾಲು ಉತ್ಪಾದನೆ, ಬೆಣ್ಣೆ ಮಾಡೋದು, ಈ ಥರ ಮಾಡಿ ಇನ್ಕಮ್ ಮಾಡಿ ನಾವು ಬೇಕಾದಷ್ಟು ನಮ್ಮ ಕ್ಷೇತ್ರದೊಳಗೆ ನಾವು ಹೆಚ್ಚು ಇಳುವರಿಯನ್ನು ತೆಗಿಬೋದು ರೀ. ಸಾಕಷ್ಟು ನಾವು ಅದನ್ನ ಮಾಡ್ಬೋದು. ಅದಕ್ಕೆ ಹೊರಗೆ ಹೋಗೋದಕ್ಕಿಂತ ನಾವು ಭೂಮಿಯೊಳಗನ ನಮ್ಮ ಕ್ಷೇತ್ರದೊಳಗನ ನಾವು ಹೆಚ್ಚಿಗೆ ತೊಗೊಂಡು ನಾವು ಲಕ್ಷಾಂತರ ರೂಪಾಯಿ ಇನ್ಕಮ್ ಮಾಡ್ಕೋಬೋದು.
ಸರ್, ಕಡೆದಾಗಿ ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಏನ್ ಹೇಳ್ತೀರಿ?
ಒಳ್ಳೆ ಚೆನ್ನಾಗಿ. ಯಾಕಂತಂದ್ರೆ ಇವತ್ತು ರೈತರ ಈ ಒಂದು ಭೂಮಿ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಅಂದ್ರೆ ಇದು ನೀವು ಮಾಡ್ತಾ ಇರೋದು ಒಂದು ದೇವರ ಕೆಲಸ, ಪುಣ್ಯದ ಕೆಲಸ, ಪರಮಾತ್ಮನ ಕೆಲಸ ಅಂತ ನಾನು ಯಾಕಂತಂದ್ರೆ ಇವತ್ತ ರೈತ ಶ್ರೇಷ್ಠ, ರೈತ ಶ್ರೀಮಂತ, ರೈತ ಅನನ್ಯ ಅಂತ ಹೇಳ್ತಾರೆ. ಹೆಂಗಂತಂದ್ರ ರೈತ ಹೆಂಗ ಶ್ರೇಷ್ಠ ಅಂದ್ರ ಅವನ ಹಣದಿಂದ ಶ್ರೀಮಂತನಲ್ಲ, ಗುಣದಿಂದ ಶ್ರೀಮಂತ. ಅಂದ್ರ ಅವ ಭೂಮಿಯಿಂದ ಹಗಲು ರಾತ್ರಿ ಅಂದಂಗೆ ಕಷ್ಟಪಟ್ಟು ಬೆವರು ಸುಡಿಸಿ ಕಾಳು ಕಡಿಯ ರೂಪದೊಳಗೆ ಚಿನ್ನವನ್ನು ತೆಗೆಯುವಂಥ ಸಾಹಸದ ಕೆಲಸ ಮಾಡ್ತಾನಲ್ಲ, ಅವನು ಎತ್ತಿಡಿಯುವಂಥ, ಅವನಿಗೆ ಸ್ಕೋಪ್ ಕೊಡುವಂಥ ಕೆಲಸನ ನೀವು ಮಾಡ್ತಾ ಇದ್ದೀರಿ. ಹಾಗಾಗಿ ನಿಜವಾಗ್ಲೂ ನನಗೆ ಈ ಒಂದು mannina maga ಕಾರ್ಯಕ್ರಮಕ್ಕೆ ಬಹಳ ಖುಷಿ, ಬಹಳ ಸಂತೋಷ, ಧನ್ಯವಾದ ಹೇಳ್ತೇನೆ ಮೇಡಮ್.
ಸರ್, ಇಷ್ಟು ತನಕ ನಮ್ಮ ಜೊತೆಗಿದ್ದು ನಿಮ್ಮ ತೋಟದ ಕಂಪ್ಲೀಟ್ ಪರಿಚಯವನ್ನ ನಮಗ್ ಮಾಡ್ಕೊಟ್ರಿ.
ಓಕೆ,
ಇನ್ನೂ ಒಳ್ಳೇದಾಗ್ಲಿ ನಿಮ್ಗೆ. ಧನ್ಯವಾದ.
ನಮಸ್ತೆ ಮೇಡಮ್.
ಬಹಳ ಅದ್ಭುತವಾಗಿ ಕೃಷಿ ಮಾಡಿದ್ರಿ. ಯಾಕೆ ಅದ್ಭುತ ಅಂತಂದ್ರೆ, ಏನ್ರಿ ಅದೇ ತೆಂಗು ಅದೇ ರೇಷ್ಮೆ ಅಂತ ನೀವೆಲ್ಲರೂ ಕೇಳ್ಬೋದು. ಯಾಕೆ ಅದ್ಭುತ ಅಂದ್ರೆ ಈ ಮಣ್ಣಲ್ಲಿ ಕೃಷಿ ಮಾಡಿದಾರಲ್ಲ, ಅದೇ ಒಂದು ದೊಡ್ಡ ಅದ್ಭುತ. ನೀರ್ ಹೊತ್ತು ಮೈ ಬಗ್ಸಿ ಹಗಲು ರಾತ್ರಿ ಅಂದೆ ಕಷ್ಟಪಟ್ಟು ದುಡ್ದು ಇವತ್ತು ಈ ಕಲ್ಲು ಭೂಮಿನ ಚಿನ್ನದ ಭೂಮಿ ಮಾಡ್ಕೊಂಡಿದ್ದಾರೆ. ಅದನ್ನೇ ಹೇಳೋದು, ಯಾವ್ದು ಅಸಾಧ್ಯವಾಗಿರುತ್ತೋ ಅದನ್ನ ಸಾಧಿಸಿ ತೋರ್ಸೋನೇ ನಿಜವಾದ ಸಾಧಕ ಅಂತ ಹೇಳ್ತೀವಲ್ಲ. ಹಾಗಾಗಿ ಬಸವರಾಜ್ ಅವರು ಇವತ್ತು ನಮ್ಮ ನಿಮ್ಮೆಲ್ಲರ ಮುಂದೆ ಒಬ್ಬ ಮಾದರಿ ಕೃಷಿಕನಾಗಿ ನಿಂತ್ಕೊಂಡಿದ್ದಾರೆ, ಕೃಷಿ ಪಂಡಿತನಾಗಿ ನಿಂತ್ಕೊಂಡಿದ್ದಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನೊಂದಿಗೆ mannina maga ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಜಗದ ನೊಗ ಹೊತ್ತ ನೇಗಿಲ ಯೋಗಿಗೆ ಒಂದು ಸಲಾಂ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ power TV, ಇದು ನಿಮ್ಮ ಶಕ್ತಿ.